ಎಲ್ಲರೂ ಹೆಂಗದಿರಿ? ಆರಾಮದಿರಿ? ಆರಾಮದಿರಿ ಅಂತ ಭಾವಿಸ್ತೀನಿ. ಭಾಳ ದಿವಸದಾದ್ಮೇಲೆ ನನ್ನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಿಂಗೆ ನನ್ನ ವಿಡಿಯೋನ ನೋಡ್ತಾ ಇರಿ, ಪ್ರೋತ್ಸಾಹ ಮಾಡಿರಿ.
ಸ್ನೇಹ, ಸ್ನೇಹ, ಸ್ನೇಹ ಎಲ್ಲೋಗ್ಯಾಳ್ರಿ?
ಸ್ನೇಹ ಒಳಗಿಲ್ವಾ, ಹೊರಗೆ ಹೋಗ್ಯಾಳನ.
ಈಕಿನ ಸಾಲಿ ಬಿಟ್ಟು ಬರ್ತೇನೆ ಅಂತ ಹೋಗಿ ಮತ್ತೆ ಜೊತೆಗೆ ಕರ್ಕೊಂಬಂದಿಲ್ಲ ಈಕಿನ. ಅಯ್ಯೋ, ಈಕೆ ಕತಿ ಏನು ಕೇಳ್ತೀರಿ? ಏನು ಮಾಡಿದ್ಲೇವ ಈಕೆ ಕರೆ ಸುಂದ್ರಿ? ಅಂಗನವಾಡಿಯಾಗ ಬಿಟ್ಟು ಬಂದ್ರೆ ಅಂಗನವಾಡಿ ಬಾಕಲ ನಿಂತ್ಕೊಂಡು ಅಳಾಕತ್ತಿದ್ಲಂತ ನೋಡ್ರಿ ಈಕಿ. ಮತ್ತೇನು ನೀನ ಹೋಗಿ ಕರ್ಕೊಂಬಂದಿನ ಈಕಿನ? ಇಲ್ರಿ, ಮಲ್ಲಕ್ಕರ ಮನ್ಯಾಗ ಕುತ್ಕೊಂಡಿದ್ದೆ. ಆಕಿ ಟೀಚರ್ ಸೆಕೊಂಡ್ ಕುಟಾಗ ಕಳಿಸ್ಕೊಟ್ಟಾಳ ನೋಡ್ರಿ, ಕರ್ಕೊಂಡು ಹೋಗಿ ಈಕಿನ ಮನೆಗೆ ಬಿಡ ಅಂಥೇಳಿ. ಆಕಿ ಕರ್ಕೊಂಬಂದು ನನ್ನ ಹತ್ರ ಬಿಟ್ಟು ಹೋದ್ಲು. ಲೇ ಕರಿ ಸುಂದ್ರಿ, ಬಾ ಇಲ್ಲೇ.
ನಾವಲ್ಲೇ ಹೊಡಿತೀನಿ.
ಯವ್ವ, ನಿನ್ನ ಯಾಕೆ ಕುಡಿಯಾಕ ಹೋಗ್ಲಿ ಯವ್ವ ಕರಿ ಸುಂದ್ರಿ? ನಿನ್ನಂಥ ಸುಂದ್ರಿನ ಹುಡ್ಕೊಂಡು ಹೋದ್ರು ಸಿಗೋದಿಲ್ಲ, ನಿನ್ನ ಯಾಕೆ ಕುಡಿಯಾಕ ಹೋಕನಿ? ಬಾ ಬಾ. ಮಲ್ಲಕ್ಕ ಯಾಕೆ ಕುಂತಿಲ್ವ ಸಾಲ್ಯಾಗ ಅಂದ್ರೆ ನಮ್ಮಮ್ಮ ಕುಂದ್ರ ಅಷ್ಟ ಕುಂದಿರ್ತೇನೆ ಅಂತ ನೋಡ್ರಿ ಈಕಿ. ನಾ ಆಕಿ ಕುಟಾಗ ಕುಂತ್ರ ಅಷ್ಟ ಕುಂದಿರ್ತಾ ಅಂತ್ರಿ, ಇಲ್ಲಾಂದ್ರೆ ಕುಂದ್ರೋದಿಲ್ಲ ಅಂತ್ರಿ ಈಕಿ. ಎರಡು ದನ ತಗೋಕಿಗೆ ಮೇಸಾಕ್ ಕಳ್ಸು, ದಿನಾ ಸಗಣಿ ತೆಗಿವಲ್ಲಕ್ಕ.
ಬೇ ಯಮ್ಮ, ನಾ ಯಾಕೆ ದನ ಮೇಸಕ್ ಹೋಗ್ಲಿ? ನಾನು ಸಗಣಿ ತೆಗಿಯೋದಿಲ್ವಾ? ಕೈ ನಾರ್ತಾವು.
ಅಲ್ಲ ಕರೆ ಸುಂದ್ರಿ, ನೀನೇ ಸಗಣಿ ಕಲರ್ ಅದಿ, ನಿನ್ನ ಕೈ ನಾರ್ತವ? ಏನಾಗೋದಿಲ್ಲ ತಗೋ, ಸೋಪಸ್ ಕೈ ತಗೋ ಅಂತಂತ.
ನಾವಲ್ಲೇ ಯವ್ವ ಸಗಣಿ ಕಸ ತೆಗಿಯಾಕ, ಬೇಕಾರೆ ನೀನ ಹೋಗು.
ನೋಡ್ ಸುಂದ್ರಿ, ನಾ ಸಾಲಿಗೆ ಹೋಗಿಲ್ಲ ಅಂದ್ರೆ ನಿನಗೆ ದನ ಮೇಸಕ್ಕೆ ಕಳಿಸಿ ದಿನಾನು ಸಗಣಿ ತೆಗ್ಯಾಕ ಹಚ್ತೇನೆ. ಸಾಲಿಗೆ ಹೋಗಿ ಸಗಣಿ ಕಸ ತೆಗಿತಿ?
ಯಮ್ಮ, ನಾ ಸಾಲಿಗೆ ಹೋಗ್ತೀನಿ, ಸಗಣಿ ಕಸ ತೆಗಿಯಾಕ ಒಲ್ಲೆ.
ಹೋಗ್ನಿಲ್ಲವ, ಕಳಿಸಿ ಹೋಗಿಕಿನ ಸಾಲಿಗೆ.
ಯಮ್ಮ, ಇವತ್ತೊಲ್ ಬೇ, ನಾಳೆ ಹೋಗ್ತೀನಿ.
ನಾಳೆ ಏನಾರ ಸಾಲಿಗೆ ಹೋಗಿಲ್ಲ ಅಂದ್ರೆ ಅಮ್ಮ ಏನು ಹೇಳ್ತಿಲ್ಲ ನೋಡು, ಅದನ್ನ ಮಾಡ್ತೇನೆ. ಹೊಕ್ಕಿ ಇಲ್ಲ?
ಹೋಗ್ತೀನಮ್ಮ ಸಾಲಿಗೆ. ಸಾಲಿಗೆ ಸಾಲ್ ಬಿಡೋ ತನಕ ಕುತ್ಕೊಂಡು ಬರ್ತೇನೆ. ನಾನು ಕರ್ಯಾಕ ಬರ್ತೀವಿ ಹೋದ್ರಲ್ಲ ನೀನು?
ಹ್ಞೂ ಯವ್ವ, ಮುಗಿಯೋ ತನಕ ಕುತ್ಕೋ, ನಿನ್ನ ಕರ್ಕೊಂಬರ್ತೇನೆ ನಾನು. ಅತ್ತೀರ, ಶಾರದಾ ಏನು ಮಾಡತ್ತಾಳ್ರಿ? ಅಲ್ಲೇ ಒಳಗೆ ಇರ್ಬೇಕು, ಏನಾರ ಮಾಡಾಕತ್ತಿರ್ಬೇಕಕ್ಕಿ. ಶಾರದಾ, ಶಾರದಾ. ಓರಿ.
ಮಮ್ಮಿ.
ಯಾಕೆ ಸಾಲೆ ಕುತ್ಕೊಳ್ಳಿಲ್ಲ, ಬಂದ ಬಿಟ್ಟಿಲ್ಲ ಆಗ್ಲೇ? ಯವ್ವ ಶರವ್ವ, ನಿನ್ನ ಮಗಳದ ಹಗರಣ ದೊಡ್ಡದೈತಿವ. ಆಕೆ ಸಾಲ್ಯಾಗ ಅವರಮ್ ಕುತ್ಕೊಂಡ್ರಷ್ಟ ಕುತ್ಕೊಂತ ಅಂತ, ಇಲ್ಲ ಅಂದ್ರೆ ಇಲ್ಲ ಅಂತ ವಾಪಸ್ ಬಂದಾಳ ನೋಡು. ಸುಂದ್ರಿ, ಬಾ ಇಲ್ಲಿ.
ಏನ್ ಮಮ್ಮಿ?
ಸಾಲಿಗೆ ಹೋಗಿ ಪೂರ ಸಾಲಿ ಮುಗಿಯೋ ತನಕ ಇದ್ದು ಬರ್ಬೇಕು ಏನ?
ಹ್ಞೂ ಮಮ್ಮಿ, ಎಲ್ಲಾರು ಅದನ್ನೇ ಹೇಳ್ತಿರಲ್ಲ. ಅಮ್ಮ ಹೇಳಾಳ, ಹ್ಞೂ ಅಂದೇನಿ.
ಹೌದನ? ಆತ್ ತಗೋ, ನಾಳಿಂದ ಹೋಗಿ ಹೋದಿಲ್ಲ?
ಹ್ಞೂ ಮಮ್ಮಿ, ಹೋಗ್ತೀನಿ.
Very good. ಯಮ್ಮ, ನಾ ದವಾಖಾನಿಗೆ ಹೋಗ್ಬರ್ತೀನಿ ತಗೋ. ಒಂದಿಟ್ಟು ಊರಾಗ ಸರ್ವೆ ಮಾಡೋದೈತಿ, ಮಾಡಿ ಬರ್ತೇನೆ. ಏನು ಸರ್ವೆ ಮಾಡತ್ತೀರಿವ? ಡೊಂಗಿ ಜ್ವರ ಭಾಳ ಬರತ್ತವಲ್ವೇ, ಅದಕ್ಕೆ ಊರಾಗ ಸರ್ವೆ ಮಾಡಕ್ಕೆ ಹಾಕ್ಯಾರ. ಹಾಂ, ಹೌದನ? ಊರಾಗ ಏನೋ ಸರ್ವೆ ಮಾಡಕ್ಕೆ ಹೋಗ್ತೀರಿ, ಅವ್ರಿಗೆ ಏನಂತ ಹೇಳಿ ಬರ್ತೀರಿ? ಅವ್ರ ಮನೆಗೆ ಹೋಗಿ ಚೆಕ್ ಮಾಡ್ತೀವಿ. ಬಾನಿ, ಸಿಂಟೆಕ್ಸ್, ಹೌಸು ಏನೇನು ಇರ್ತಾವೆ ನೋಡು, ಅವನ್ನ ನೋಡ್ತೀವಿ. ಅದ್ರ ಹುಳ ಆಗ್ಯಾವಿಲ್ಲ ಅಂತೇಳಿ ಬ್ಯಾಟ್ರಿ ಹಿಡಿದು ನೋಡಿದ್ರೆ ಅದ್ರ ಹುಳ ಇದ್ರೆ ಒಗತಿ ಮಾಡ್ರಿ ಅಂತ ಹೇಳ್ತೀವಿ. ಹೇಳಿ ಸೊಳ್ಳೆ, ಈ ಹುಳದಿಂದ ಸೊಳ್ಳೆ ಆಕ್ಕವ ಅಂತ ಹೇಳ್ತೀವಿ. ಸೊಳ್ಳೆ ಆದಮೇಲೆ ಸೊಳ್ಳೆ ಕಸ್ತವ, ಸೊಳ್ಳೆಯಿಂದನ ಡೊಂಗಿ ಮಲೇರಿಯಾ ಬರ್ತೈತಿ. ನಮ್ಮ ಸುತ್ತಮುತ್ತಲು ಪರಿಸರನ ಕ್ಲೀನಾಗಿ ಇಟ್ಕೋಬೇಕಂತ ಹೇಳ್ತೀವಿ. ಇದಾವೆ ನಾವು ಸರ್ವೆ ಮಾಡಿ ಹೇಳಿ ಬರೋದವ್ರಿಗೆ. ಆತ, ಬರುವಾಗ ನನಗೊಂದೆರಡು ಗುಳಿಗೆ ತಗೊಂಡು ಬಾ. ಯಾಕೆ, ಜ್ವರ ಬಂದವನ್ ಬೇ? ಇಲ್ಲ ಇವ, ಮೈಕೈ ನೋವು ಬಂದೈತಿ, ಒಂದೆರಡು ಗುಳಿಗೆ ತಗೊಂಡು ಬಾ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ಮಾತ್ರ ಮರಿಬೇಡ್ರಿ.